ಶ್ರೀ ವೆಂಕಟೇಶ್ವರ ನಿರ್ಮಾಣ ಸಂಸ್ಥೆ ಇದು ಒಂದು ಬಿಗ್ಗೆಸ್ಟ್ ಡೀಲ್ಗೆ ನಮ್ಮ Toxic ಸಿನಿಮಾವನ್ನ ಕೊಂಡ್ಕೊಂಡಿರುವಂತದ್ದು. ಕೇವಲ ನಮ್ಮ ಭಾರತದ ಭಾಷೆ ಮಾತ್ರವಲ್ಲದೆ ಇಂಗ್ಲಿಷ್ ಅಲ್ಲೂ ಕೂಡ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಈ ಒಂದು ಡಿಸಿಷನ್ ಹಿಂದೆ ಒಂದು ದೊಡ್ಡದಾದಂತಹ ಪ್ಲಾನ್ ಏನಾದ್ರೂ ಇದೆಯಾ ಅನ್ನುವಂಥದ್ದು. ಅಲ್ಪ ಭಾಗಗಳಲ್ಲಿಯೂ ಕೂಡ Toxic ನ ನೋಡ್ಲಿಕ್ಕೆ ಜನ ಮುಗಿಬಿದ್ದಿದ್ದಾರೆ. ಈ ಒಂದು Toxic ಸಿನಿಮಾವನ್ನ ಬಿಡುಗಡೆ ಮಾಡ್ಲಿಕ್ಕೆ ದೊಡ್ಡ ಮಟ್ಟದಲ್ಲಿ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅನ್ನುವಂತಹ ಸುದ್ದಿ ರಿಲೀಸ್ ಆದ ನಂತರದಲ್ಲಿ ಯಾವ ರೀತಿಯಾಗಿ Toxic ಹವಾ ಇರುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಆತ್ಮೀಯ Kannada Pichhar ವೀಕ್ಷಕರಿಗೆ ನಮಸ್ಕಾರ. ನಾನು ಪಲ್ಲವಿ ಎನ್ರಾಜ್. Toxic ಸಿನಿಮಾ ಇದೇ ಮಾರ್ಚ್ 19ನೇ ತಾರೀಕು ರಿಲೀಸ್ ಆಗುತ್ತೆ. ಜಸ್ಟ್ ಒಂದು ಮಂತ್ ಅಷ್ಟೇ ಟೈಮ್ ಇರುವಂತದ್ದು. ದಿನಗಣನೆ ಆರಂಭ ಆಗಿದೆ ಅಂತಾನೆ ಹೇಳಬಹುದು. ಸಾಕಷ್ಟು ವರ್ಷಗಳ ನಂತರ Rocky Bhai Toxic ಸಿನಿಮಾದ ಮೂಲಕ ಮತ್ತೊಮ್ಮೆ ಬಣ್ಣವನ್ನ ಹಚ್ಚಿದ್ದಾರೆ ಅಂತಾನೆ ಹೇಳ್ತಾ ಹೋಗ್ಬೋದು. ಈ ಹಿಂದೆ ಟಾಕ್ಸಿಕ್ಗೆ ಸಂಬಂಧಪಟ್ಟಂತೆ ಏನಾದ್ರೂ ಒಂದು ಅಪ್ಡೇಟ್ ಬಂದಾಗ ಫ್ಯಾನ್ಸ್ ಬಹಳ ಸಂತೋಷ ಪಡ್ತಾ ಇದ್ರು. ಸೊ ಅಂತಹದ್ದೇ ಒಂದು ಸುದ್ದಿ ಇವತ್ತು ಕೂಡ ಸಿಕ್ಕಿರುವಂಥದ್ದು ಟಾಕ್ಸಿಕ್ಗೆ ಸಂಬಂಧಪಟ್ಟಂತೆ. ಸೊ ರೀಸೆಂಟ್ ಆಗಿ ಇನ್ನು ನಾವು ನೋಡ್ತಾ ಇದ್ವಿ, ಶ್ರೀ ವೆಂಕಟೇಶ್ವರ ನಿರ್ಮಾಣ ಸಂಸ್ಥೆ ಇದು ಅಲ್ಲು ಅರ್ಜುನ್ ಅವರ ಆರ್ಯ ಸಿನಿಮಾವನ್ನ ಇದು ಮಾಡಿರುವಂಥದ್ದು, ಹಾಗೆ ಫಿದಾ ಸಿನಿಮಾವನ್ನ ಮಾಡಿರುವಂತಹ ಸಂಸ್ಥೆ ಒಂದು ಬಿಗ್ಗೆಸ್ಟ್ ಡೀಲ್ಗೆ ನಮ್ಮ Toxic ಸಿನಿಮಾವನ್ನ ಕೊಂಡ್ಕೊಂಡಿರುವಂಥದ್ದು, ಅದು 120 ಕೋಟಿಗೆ. ಅದರ ಜೊತೆಗೆ ಇವತ್ತು ಮತ್ತೊಂದು ನ್ಯೂಸ್ ಬಂದಿರುವಂಥದ್ದು ಅಂದ್ರೆ ನಮ್ಮ Toxic ಸಿನಿಮಾಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಕೂಡ ಅದನ್ನ ಜನ ಅಕ್ಸೆಪ್ಟ್ ಮಾಡ್ತಾ ಇದ್ದಾರೆ, ಅದು ಬೇರೆ ಭಾಷೆಯವರು ಕೂಡ. ಈಗಾಗಲೇ Toxic ಸಿನಿಮಾ ನಮ್ಮ ಪ್ಯಾನ್ ಇಂಡಿಯಾ ಲೆವೆಲ್ಗೂ ಒಳಗೊಂಡಂತೆ ಪ್ಯಾನ್ ವರ್ಲ್ಡ್ ಮಟ್ಟದಲ್ಲೂ ಕೂಡ ಬಿಡುಗಡೆ ಆಗ್ತಾ ಇರೋದ್ರಿಂದ ಒಂದು ಸಂತಸದ ಸುದ್ದಿ ಏನಪ್ಪಾ ಅಂತಂದ್ರೆ, ಈ ಕೇವಲ ನಮ್ಮ ಭಾರತದ ಭಾಷೆ ಮಾತ್ರವಲ್ಲದೆ ಇಂಗ್ಲಿಷಲ್ಲೂ ಕೂಡ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಅದರಲ್ಲೂ ಕೂಡ ಈಗ ಫಾರ್ಸ್ ಫಿಲ್ಮ್ಗೆ ನೀಡಿದ್ದು ಕೇವಲ ನಮ್ಮ ಕನ್ನಡ, ತಮಿಳು, ಮಲಯಾಳಂ, ಹಿಂದಿ ಈ ಭಾಷೆಗಳು ಅಲ್ಲದೆ ಬೇರೆ ಬೇರೆ ಆವೃತ್ತಿಗಳಲ್ಲಿಯೂ ಸಿನಿಮಾ ಬರ್ತಾ ಇರುವಂತದ್ದು ಕೂಡ ನಾವು ನೋಡ್ಬೋದು. ಈಗ ಇಂಗ್ಲಿಷ್ ಹಕ್ಕನ್ನು ಕೂಡ ಇನ್ನೊಂದು ಸಂಸ್ಥೆಗೆ Toxic ಸಿನಿಮಾ ಟೀಮ್ ನೀಡಿರುವಂತದ್ದು ಇಲ್ಲಿ ವಿಶೇಷವಾಗಿದೆ ಅಂತಾನೆ ಹೇಳ್ತಾ ಹೋಗ್ಬೋದು. ಅಂದ್ರೆ ಇದ್ರ ಹಿಂದೆ ಒಂದು ಬಿಗ್ಗೆಸ್ಟ್ ಪ್ಲಾನ್ ಇದೆ. ಅಂದ್ರೆ ಯಶ್ ಅವರು ಏನಾದ್ರೂ ಒಂದು ಮಾಡ್ತಾರೆ ಅಂತಂದ್ರೆ ಅದನ್ನ ಬಹಳ ಅಂದ್ರೆ ಪಕ್ಕಾ ಪ್ಲಾನ್ ಮಾಡ್ಕೊಂಡು ಎಲ್ಲವನ್ನೂ ಕೂಡ ಮಾಡುವಂತವ್ರು ಯಶ್. ಈ ಒಂದು ಡಿಸಿಷನ್ ಹಿಂದೆ ಒಂದು ದೊಡ್ಡದಾದಂತಹ ಪ್ಲಾನ್ ಏನಾದ್ರೂ ಇದೆಯಾ ಅನ್ನುವಂಥದ್ದು ಇವಾಗ ಚರ್ಚೆ ಆಗ್ತಿರುವಂತಹ ಒಂದು ವಿಚಾರವಾಗಿದೆ. ಸೊ ಸದ್ಯಕ್ಕೆ ಫಾರ್ಸ್ ಫಿಲ್ಮ್ಸ್ ಸಿನಿಮಾ ಹಂಚಿಕೆಯಲ್ಲಿ ಸಾಕಷ್ಟು ಅನುಭವವನ್ನ ಹೊಂದಿರುವಂತಹ ಒಂದು ಫಿಲ್ಮ್ಸ್ ಆಗಿರುವುದನ್ನು ಕೂಡ ನಾವು ನೋಡಬಹುದು. ಅದು ಅಲ್ಲದೆ ಇದು ಒಂದು ದುಬೈ ಮೂಲದ ಕಂಪನಿ ಆಗಿರೋದ್ರಿಂದ ಒಂದಷ್ಟು ನಿರೀಕ್ಷೆ ಕೂಡ ಹೆಚ್ಚಾಗೇ ಇರುತ್ತೆ. ಸೊ ಮಾತುಕತೆ ಕೂಡ ಆಗಿರುವಂಥದ್ದು Toxic ಟೀಮ್ ಜೊತೆಗೆ. ಅದರಲ್ಲೂ ಕೂಡ ಯಶ್ ಅವರು ಕೂಡ ಒನ್ ಆಫ್ the producer ಆಗಿರೋದ್ರಿಂದ ಮೇನ್ಲಿ ಯಶ್ ಅವರು ಏನ್ ಹೇಳಿದ್ದಾರೆ ಅದನ್ನ ಅವರು ಕೇಳಿದ್ದಾರೆ ಅನ್ನುವಂತಹ ಮಾತುಗಳು ಕೂಡ ಇವಾಗ ನಮಗೆ ಲಭ್ಯವಾಗ್ತಾ ಇರುವಂತದ್ದು. ಸದ್ಯಕ್ಕೆ ಇದೊಂದು ದುಬೈ ಮೂಲದ ಕಂಪನಿ ಆಗಿರುವಂತದ್ದು. ಗಲ್ಫ್ ರಾಷ್ಟ್ರಗಳಲ್ಲಿ ಇದು ಸಾಕಷ್ಟು ಹಿಡಿತವನ್ನ ಹೊಂದಿರುವಂತಹ ಒಂದು ಕಂಪನಿಗೆ ನಮ್ಮ Toxic ಸಿನಿಮಾದ ಒಂದು ಹಕ್ಕನ್ನ ನೀಡಿರುವಂಥದ್ದು ಕೂಡ ನೋಡಬಹುದು. ಇದೊಂದು ನಮ್ಮ ಕನ್ನಡಿಗರಾಗಿ ನಮ್ಮ ಸ್ಯಾಂಡಲ್ವುಡ್ಗೆ ಒಂದು ಪವರ್ಫುಲ್ ಆಗಿರುವಂತಹ ನ್ಯೂಸ್ ಅಂತಾನೆ ಹೇಳ್ತಾ ಹೋಗ್ಬೋದು. ಅಂದ್ರೆ ಗಲ್ಫ್ ಭಾಗಗಳಲ್ಲಿಯೂ ಕೂಡ Toxic ಅನ್ನ ನೋಡ್ಲಿಕ್ಕೆ ಜನ ಮುಗಿಬಿದ್ದಿದ್ದಾರೆ ಅನ್ನುವಂತಹ ಮೆಸೇಜ್ ನಮಗೆ ಸಿಗ್ತಾ ಇರುವಂತದ್ದು ಕೂಡ ನಾವು ನೋಡ್ತಾ ಹೋಗ್ಬೋದು. ಅಂದ್ರೆ ಈ ಒಂದು ದೊಡ್ಡ ರೀತಿಯಲ್ಲೇ ಆ ದೇಶಗಳಲ್ಲಿಯೂ ಕೂಡ ಸಿನಿಮಾವನ್ನ ಬಿಡುಗಡೆ ಮಾಡ್ಲಿಕ್ಕೆ ಪ್ಲಾನ್ ಅನ್ನ ಮಾಡ್ಕೊಂಡಿರುವಂತದ್ದು ಇಲ್ಲಿ ಒಂದು ವಿಚಾರವಾಗಿರುವಂಥದ್ದು. ಬರೀ ನಮ್ಮ ಭಾರತದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಗಲ್ಫ್ ದೇಶಗಳಲ್ಲಿಯೂ ಕೂಡ ಈ ಒಂದು Toxic ಸಿನಿಮಾವನ್ನ ಬಿಡುಗಡೆ ಮಾಡ್ಲಿಕ್ಕೆ ದೊಡ್ಡ ಮಟ್ಟದಲ್ಲಿ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅನ್ನುವಂತಹ ಸುದ್ದಿ ಇದರಿಂದ ನಮಗೆ ಗೊತ್ತಾಗ್ತಾ ಇದೆ. ಸೊ ಈಗ ಫಾರ್ಸ್ ಫಿಲ್ಮ್ಸ್ಗೆ ಸಿನಿಮಾವನ್ನ ಹಂಚಿಕೆ ಮಾಡಿರೋದ್ರ ಹಿಂದೆ ಏನೋ ಒಂದು ದೊಡ್ಡದಾಗೆ ಪ್ಲಾನ್ ಆಗಿದೆ ಅನ್ನುವಂಥದ್ದು ಕೂಡ ಮಾಹಿತಿ ಸಿಗ್ತಾ ಇದೆ. ಸೊ ನೋಡೋಣ, ರಿಲೀಸ್ಗೂ ಮೊದಲೇ ಈ ಒಂದು Toxic ಸಿನಿಮಾ ಚರಿತ್ರೆಯನ್ನ ಸೃಷ್ಟಿ ಮಾಡ್ತಾ ಇದೆ. ಇನ್ನು ರಿಲೀಸ್ ಆದ ನಂತರದಲ್ಲಿ ಯಾವ ರೀತಿಯಾಗಿ Toxic ಹವಾ ಇರುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಅಂದ್ರೆ ಹಾಗಾದ್ರೆ ಎಷ್ಟು ಕೋಟಿಗೆ ಇದು ವಿದೇಶಿ ಹಕ್ಕನ್ನ ಪಡೆದುಕೊಂಡಿದೆ Toxic ಸಿನಿಮಾ ಅನ್ನುವಂಥದ್ದು ಕೂಡ ನೋಡ್ತಾ ಹೋಗೋದಾದ್ರೆ, ಬರೋಬ್ಬರಿ 105 ಕೋಟಿ ರೂಪಾಯಿಗೆ ಫಾರ್ಸ್ ಫಿಲ್ಮ್ಸ್ 105 ಕೋಟಿಗೆ ಖರೀದಿ ಮಾಡಿರುವಂಥದ್ದು ಕೂಡ ನೋಡಬಹುದು. ಈ ಒಂದು ಡೀಲ್ನ ಹಿಂದೆ ಏನೋ ದೊಡ್ಡದಾಗಿರುವಂತಹ ಲೆಕ್ಕಾಚಾರ ನಮ್ಗೆ ಕಾಣಸಿಗ್ತಿದೆ ಅಂತಾನೂ ಕೂಡ ನೋಡ್ಬೋದು. ಇನ್ನೇನು ಸದ್ಯದಲ್ಲೇ ಟ್ರೈಲರ್ ಕೂಡ ಬರ್ತಾ ಇದೆ. ಈಗಾಗಲೇ ಟೀಸರ್ಗೆ ಉತ್ತಮ ರೀತಿಯಾದಂತಹ ಪ್ರತಿಕ್ರಿಯೆ ಕೂಡ ಸಿಗ್ತಾ ಇರುವಂಥದ್ದು. ಒಂದು ಸಿನಿಮಾ ಅಂತ ಬಂದಾಗ ಪಾಸಿಟಿವ್ ಆಗಿ ನೋಡೋರ್ ಸಂಖ್ಯೆನೂ ಕೂಡ ಇರುತ್ತೆ, ಜೊತೆಗೆ ನೆಗೆಟಿವ್ ಆಗಿ ನೋಡೋರ್ ಸಂಖ್ಯೆನೂ ಕೂಡ ಇರುತ್ತೆ. ಸೊ ಆ ಟೀಮು, ಒಂದು ಮಹಿಳಾ ನಿರ್ದೇಶಕಿ ಈ ಸಿನಿಮಾವನ್ನ ನಿರ್ದೇಶನ ಮಾಡ್ತಾ ಇರುವಂಥದ್ದು ಗೀತು ಮೋಹನ್ ದಾಸ್ ಅವರು. ಅವರು ಒನ್ ಆಫ್ the feminist ಕೂಡ ಹೌದು. ಇವರು ಯಾವ ರೀತಿ ಒಂದೊಂದು ಪಾತ್ರಗಳನ್ನು ಕೂಡ ಪರಿಚಯ ಮಾಡಿಸಿದ್ದಾರೆ ಅನ್ನೋದು ಕೂಡ ಈಗಾಗಲೇ ನಮಗೆ ಗೊತ್ತಿದೆ. ಒಂದು ಸ್ವಲ್ಪ ಸರ್ಪ್ರೈಸಿಂಗ್ ಆಗಿ ನಾವು ಯಶ್ ಅವರ ಕ್ಯಾರೆಕ್ಟರ್ ನೋಡಿದ್ವಿ. ಜೊತೆಗೆ ಅಷ್ಟು ಜನ ಹೀರೋಯಿನ್ಸ್ ಕೂಡ ಬಹಳ ಪವರ್ಫುಲ್ ಆಗಿ ಅವರನ್ನ ಪರಿಚಯಿಸುವಂತಹ ಕೆಲಸ ಮಾಡಿದ್ದಾರೆ. ಸೊ ಕಾದ್ ನೋಡ್ಬೇಕು ಇನ್ನು ಟ್ರೈಲರ್ ಎಷ್ಟು ಮಜವಾಗಿರುತ್ತೆ, ಜೊತೆಗೆ ಎಷ್ಟು ಎಂಟರ್ಟೈನಿಂಗ್ ಆಗಿರುತ್ತೆ, ಜೊತೆಗೆ ಅದ್ರಲ್ಲಿ ಏನು ಒಂದಷ್ಟು ಮೆಸೇಜ್ಗಳನ್ನ ಕೊಡ್ತಾ ಇದ್ದಾರೆ, ಸಿನಿಮಾದ ಗ್ಲಿಮ್ಸ್ ಏನಿರ್ಬೋದು ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗುತ್ತೆ. ಇನ್ನೇನು ಸಿನಿಮಾ ಮಾರ್ಚ್ 19ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಸೊ ಥಿಯೇಟರ್ನಲ್ಲೇ ಮತ್ತೆ ಸಿಗೋಣ, ಮತ್ತೆ ಸಿನಿಮಾ ಹೇಗಿದೆ ಅನ್ನೋದನ್ನ ಅಲ್ಲೊಂದಷ್ಟು ಚರ್ಚೆಯನ್ನ ಮಾಡೋಣ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ Kannada Pichhar.